Hello guys, welcome to my new YouTubevideo. Guys, ಇವತ್ತಿನ ಚಾಲೆಂಜ್ ಏನಪ್ಪಾ ಅಂತ ಹೇಳಿದ್ರೆ ಮೊಟ್ಟೆ ಚಾಲೆಂಜ್. ಈ ಮೊಟ್ಟೆನ ಯಾರು ಹೊಡಿತಾರೋ ಅವರು ನೂರು ರೂಪಾಯಿ ಕೊಡ್ತೀನಿ.
पैसा ही पैसा होगा।
ನೋಡುವ ಈ ಮೊಟ್ಟೆ ಯಾರು ಹೊಡಿತಾರಂತೆ. ಅದಕ್ಕೂ ಮೊದಲು ಇದಕ್ಕೊಂದು ರೂಲ್ಸ್ ಎಲ್ಲ ಉಂಟು, ಹೊಟ್ಟೆ ಪಚ್ಕಂತ ಹೊಡೋದಲ್ಲ. ಈ ಮೊಟ್ಟೆನ ಯಾರು ಈ ಆಂಗಲ್ ಅಲ್ಲಿ ಇಟ್ಟುಕೊಂಡು ಹೊಡಿತಾರೋ ಅವರು ನೂರು ರೂಪಾಯಿ. ನೋಡುವ ಯಾರು ಹೊಡಿತಾರಂತೆ, ಸ್ಟಾರ್ಟ್ ಮಾಡುವ. ಗೈಸ್, ಈ ಚಾಲೆಂಜ್ ಮಾಡೋಕ್ಕಿಂತ ಮೊದಲು ಅದಕ್ಕೊಂದು ಟಿಶ್ಯೂ ಪೇಪರ್ ಏನಾದ್ರು ತಂದ್ಕೊಳ್ಳುವ. ಎಂತಕಂದ್ರೆ ಒಂದ್ ವೇಳೆ ಒಡೆದೋಯ್ತಪ್ಪ ಮೊಟ್ಟೆ, ಒಡ್ಸಕ್ ಬೇಕಲ್ಲ. ಆ ಸತ್ತರ್ ನಾನು ಬಟ್ಟೆ ಒಡ್ಸಿಕ್ ಹೋಗ್ಬೇಕು ಕಡೆ, ಅದಕ್ಕೆ ಅದನ್ನ ತಕೊಂಡ್ ಬರುವ, ಎಲ್ಲಿ ಸಿಗ್ತದೆ ನೋಡುವ. ಫೈನಲಿ ಮೊಟ್ಟೆ ಮತ್ತೆ ಟಿಶ್ಯೂ ಪೇಪರ್ ತಕೊಂಡಾಯ್ತು. ಈಗ ನಮ್ ಚಾಲೆಂಜ್ ನ ಸ್ಟಾರ್ಟ್ ಮಾಡುವ. ಗೈಸ್, ಅಲ್ಲೊಂದ್ ಅಣ್ಣ ಕೂತಾನೆ, ಅವನ ಹತ್ರ ಹೋಗ್ ಮಾಡುವ. ಅಣ್ಣ, ನನ್ನ ಹೆಸರು ಚರಣ್ ಅಂತ. ನಾವಂದ್ರೆ ಯೂಟ್ಯೂಬ್ ವಿಡಿಯೋ ಎಲ್ಲ ಮಾಡ್ತಾರೆ. ಅದಕ್ಕೋಸ್ಕರ ಇವತ್ತೊಂದು ಚಾಲೆಂಜ್ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ಈ ಮೊಟ್ಟೆ ಇದೆಯಲ್ಲ, ಹೊಡೆದ್ರೆ ಆಯ್ತು, ನೂರು ರೂಪಾಯಿ ಕ್ಯಾಶ್ ಸಿಗ್ತದೆ. ಒಂದ್ ವೇಳೆ ಹೊಡೆದ್ರೆ.
ನಾವು
ಎಂತಿಲ್ಲ ಅಣ್ಣ, ಖಾಲಿ ಇಲ್ಲ ನೋಡೋಣ, ಈ ಆಂಗಲ್ ಎಲ್ಲ ಹೊಡೆದ್ರೆ ಆಯ್ತು, ನೂರು ರೂಪಾಯಿ ಪಕ್ಕ.
ಇಲ್ಲ ಇಲ್ಲ, ಬೇಡ ಬೇಡ ಬೇಡ, ಆಗಲ್ಲ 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 ಆಗಲ್ಲ.
ಹಾ, ಈ ತರ ಹೊಡೆದ್ರೆ ಆಯ್ತು. ಟ್ರೈ ಮಾಡಿಲ್ಲ ಅಣ್ಣ, ಟ್ರೈ ಮಾಡಿ ಆಗದ ಅಲ್ಲಿ.
ಇಲ್ಲ ಇಲ್ಲ, ನಮ್ ಕೈ ಮೇಲೆ ಹೊಡೋಗ್ತದೆ.
ನಾವು ಇದು ಟಿಶ್ಯೂ ಪೇಪರ್ ಎಲ್ಲ ಉಂಟಣ್ಣ, ಒಂದ್ಸತಿ ನೋಡಿ ಅಣ್ಣ, ಒಂದ್ಸತಿ ಟ್ರೈ ಮಾಡಿ ಅದ್ರಲ್ಲೇನು.
ಇಲ್ಲ ಇಲ್ಲ ಇಲ್ಲ, ಆಗಲ್ಲ. ಏ ಇಲ್ಲ ಇಲ್ಲ, ಬೇಡ ಬೇಡ ಬೇಡ, ಆಗಲ್ಲ ಅಣ್ಣದು.
ಗಾಯ್ಸ್, ಈ ಅಣ್ಣ ಒಪ್ತಿಲ್ಲ, ಗೊತ್ತಾಗ್ತಿಲ್ಲ ಎಂತಗೆ.
ನಮ್ಮೊಬ್ಬ ಫ್ರೆಂಡ್ ಬರ್ತಾನೆ.
ಹೌದಾ?
ಏ, ಯಾರು ಯಾರು ತೆಗಿಯೋ.
ಇದೆ ನೀ ಮಾಡ್ದಂತೇಳಿ ನಾವ್ ಹೊಡೆದಾಯ್ತು, ನೂರು ರೂಪಾಯಿ ಸಿಕ್ತಂತ. ಅಣ್ಣ, ನಾವಂದ್ರೆ ಯೂಟ್ಯೂಬ್ ವಿಡಿಯೋ ಮಾಡೋರಣ್ಣ. ಒಂದ್ ಚಾಲೆಂಜ್ ಅದು ಇವತ್ತು. ಈ ಮೊಟ್ಟೆ ಒಂದ್ ವೇಳೆ ಹೊಡೆದ್ರೆ ನೂರು ರೂಪಾಯಿ ಕ್ಯಾಶ್ ಸಿಗ್ತದೆ. ನೂರು ರೂಪಾಯಿ ಸ್ಪಾಟ್ ಅಲ್ಲಿ ಕೊಡ್ತೇನೆ, ನೂರು ರೂಪಾಯಿ
ಅಂದ್ರ ನಿನ್ನ ಹತ್ರ ಭರ್ಜರಿ ದುಡ್ಡೈತಿ ಅಂತ ಆತ.
ಖಾಲಿ ಹೊಡೆದ್ರೆ ಆಯ್ತು ಅಷ್ಟೇ. ಇದನ್ನ ಈ ಆಂಗಲ್ ಅಲ್ಲಿ ಇಟ್ಕೊಂಡು
ಆಗೋದಿಲ್ಲ, ನಾನು ಮಾಡಾಗಿದೆ ಅದು ಎಲ್ಲ.
ಆಗುದಿಲ್ಲ, ಟ್ರೈ ಮಾಡಿಲ್ಲ ಅಣ್ಣ, ಒಂದ್ಸಲಿ
ಇಲ್ಲ, ಬರುದಿಲ್ಲ, ಬರುದಿಲ್ಲ ಅಂದ್ರೆ ಬರುದಿಲ್ಲ, ಅದು ಇಲ್ಲ.
ಟ್ರೈ ಮಾಡಿ ಅಣ್ಣ. ಹಾ, ನಮ್ದು ಭಟ್ಕಳ.
ಇಲ್ಲ ಇಲ್ಲ, ಬರುದಿಲ್ಲ ಅದು, ಆಗೋದಿಲ್ಲ.
ಹಾ, ಭಟ್ಕಳದಿಂದ ಬಂದಣ್ಣ ನಾನು ಒಂದ್ಸಲಿ.
ಹಂಡ್ರೆಡ್ ಪರ್ಸೆಂಟ್ ಆಗೋದಿಲ್ಲ. ಅದು ಹೇಳ್ತಿದ್ದೀನಲ್ಲ, ಆಗೋದಿಲ್ಲ ಅದು, ಆಗೋದಿಲ್ಲ ಅಣ್ಣ, ಇಲ್ಲ ಅಣ್ಣ.
ಅಡಿಲ್ಲ.
ನಿಮ್ ತಲೆ ಹೊಡಿತದ.
Mister Charan triple zero seven ಅಂತ, Mister Charan triple zero seven ಅಂತ. ಇನ್ಸ್ಟಾಗ್ರಾಮ್ ದಲ್ಲಿ ಫಿಫ್ಟಿ ಕೆ ಆಗಿದೆ ಸದ್ಯದಲ್ಲಿ. ಅದಕ್ಕೋಸ್ಕರ ಹೊಸ ಯೂಟ್ಯೂಬ್ ಚಾನಲ್ ಮಾಡಿದೆ.
ಬರ್ತದಲ್ಲ ವಿಡಿಯೋ ಹಾಕಿ.
ಹ್ಮ್ ಓ ಅಣ್ಣ, ಈ ಅಣ್ಣ ಹೇಳೋದ್ ನೋಡಿ ನಾ ನೀವರು ಮಾಡ್ತಾರೆ ನೋಡಿದೆ. ನಿಮ್ಮ ಹೆಸರೇನಣ್ಣ?
ನನ್ನ ಹೆಸರು ಮಂಜುನಾಥ್ ಅಂತ.
ಮಂಜುನಾಥ್ ಅಂತ. ಮಂಜುನಾಥ್ ನಮ್ದೊಂದು ಸಬ್ಸ್ಕ್ರೈಬ್ ಮಾಡ್ರು, thanks ಅಣ್ಣ. ಗೈಸ್, ಬನ್ನಿ ಬೇರೆ ಕಡೆ ನೋಡುವ. ಕನ್ನಡ ಬರ್ತದೆಯಾ?
हाँ?
ಕನ್ನಡ ಕನ್ನಡ ಹಿಂದಿ ಹಿಂದಿ ಆತಾ?
नहीं। हाँ।
भैया, मैं एक यूट्यूबर, मेरा एक चैलेंज है। हाँ, ये अंडा है ना, ये इसके ऊपर लेकर हाथ में उठा तो मैं सौ रुपए देता। ये चैलेंज तू करा तो सौ रुपए देता भाई। ट्राई करना चैलेंज।
कैसे फोड़ना है?
कैसा दे, देख ऐसा ऐसा फोड़ा तो तुम सौ रुपए देता।
हाँ। अगर अगर नहीं अगर नहीं टूटा तो कुछ भी नहीं।
नहीं नहीं, हाँ ट्राई करो।
ऐसे
हाँ ऐसे, हाँ फोड़ो,
ऐसे तो नहीं फूट रहा है, फूट ही नहीं रहा है तो।
ನೀವು ಟ್ರೈ ಮಾಡಿ ಅಣ್ಣ. ಸರಿ ನೋಡಿ, ಅಡ್ಡಿ ನೋಡ್ಬಿಡಿ. ಹಾ, ಹಿಂಗೆ ಬಿಡಿ.
ಗೈಸ್, ಅಣ್ಣ ಹೊಡೆದ್ರು ಅವ್ರದ್ದು ಇದೆಲ್ಲ ನಾವು ಬರೆದು ಕೊಡ್ತಾರೆ ಟಿಶ್ಯೂ ಪೇಪರ್ ಅಲ್ಲಿ ಉಂಟು. ಅಣ್ಣ ಹೊಡೆದ ಅಣ್ಣ ಒಂದ್ ನೂರು ರೂಪಾಯಿ ಕೊಡ್ಲೇಬೇಕು ಅಣ್ಣ. ತಗೊಳ್ಳಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಅಣ್ಣ. ಬೇಕು ನಿಂತ್ಕೊಳ್ಳಿ, ಬೇಜಾರ್ ಮಾಡ್ಬೇಡಿ ಆಯ್ತಾ?
ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಹಾ, ಸಾರಿ ಬಾಯ್. ಹಾ,
कौन सा चैनल पे आएगा?
Mister Charan triple zero seven.
ಐತೆನಾ?
हाँ ऐसा ऐसा पकड़, हाँ ऐसा पकड़, हाँ ऐसा पकड़, हाँ नहीं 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 ಗೈಸ್ ಆಗ್ಲಿಲ್ಲ.
ಕೊಡಿ.
ವಿಡಿಯೋ ಬರ್ತದೆ, ವೇಟ್ ಮಾಡಿ. ಹಾ, thanks man. ಏನ್ ಅನ್ಕೋಬೇಡಿ, ಟ್ರೈ ಮಾಡಿಕೊಳ್ಳೆ. ಹಾ ಹಾ ಕರ ಏ ಹಾ ಹೊಡಿಬೇಡ, ಇಲ್ಲ ಇಲ್ಲ ಏಯ್ ಇಲ್ಲ. ಎಷ್ಟನೇ ಕ್ಲಾಸ್ ನೀನು? ಎಷ್ಟನೇ ಕ್ಲಾಸು?
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಗೈಸ್, ಆ ಮೊಟ್ಟೆ ಹೊಡೆದಿಲ್ಲಾಗಿತ್ತು, ಅವ್ರೇನೋ ಜಸ್ಟ್ ಎಡ್ಜ್ ಚೇಂಜ್ ಮಾಡಿ ಏನೋ ಹೊಡೆದ್ರು, ಅದಕ್ಕೆ ಅದು ಹೊಡೆದೋಯ್ತು. ಇರ್ಲಿ, ನೂರು ರೂಪಾಯಿ ಹೋಯ್ತು ಮಾರ್ರೆ.
ಮೊಟ್ಟೆ ಚಾಲೆಂಜ್, ಮೊಟ್ಟೆ ಚಾಲೆಂಜ್, ಮೊಟ್ಟೆ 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 ಚಾಲೆಂಜ್, ಮೊಟ್ಟೆ ಚಾಲೆಂಜ್, ಮೊಟ್ಟೆ ಚಾಲೆಂಜ್, ಮೊಟ್ಟೆ ಚಾಲೆಂಜ್, ಚಾಲೆಂಜ್, ಮೊಟ್ಟೆ ಚಾಲೆಂಜ್.
ಇಲ್ಲಿ ಕೇಳಿ, ನನ್ನ ಹೆಸರು ಚರಣ್ ಅಂತ. ನಾನು ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಣ, ಅದಕ್ಕೋಸ್ಕರ ಇವತ್ತೊಂದು ಚಾಲೆಂಜ್ ಉಂಟು. ಒಂದ್ ವೇಳೆ ಈ ಮೊಟ್ಟೆನ ಈ ತರ ಆಂಗಲ್ ಅಲ್ಲಿ ಇಟ್ಕೊ ಹೊಡೆದ್ರೆ ನೂರು ರೂಪಾಯಿ ಕ್ಯಾಶ್ ಪ್ರೈಸ್ ಕೊಡ್ತೀನಿ. ಟ್ರೈ ಮಾಡ್ತೀರಾ? ಒಂದ್ ವೇಳೆ ರಾಡಿ ಯಾರು ಇದು ಉಂಟು, ಟಿಶ್ಯೂ ಪೇಪರ್ ಎಲ್ಲ ಉಂಟು, ಎಂತ ಹೊಡೆದು ನೀವು ಟ್ರೈ ಮಾಡಿ, ತಗೊಳ್ಳಿ, ಟ್ರೈ ಮಾಡಿ. ಎಂತ ಈ ಆಂಗಲ್ ಇಟ್ಕೊ ಹೊಡೆದ್ರೆ ಆಯ್ತು. ನೀವು ಮತ್ತೆ ಈಚೆ ಬನ್ನಿ, ಗಾಡಿ ಮೇಲೆ ಯಾರು ಹಾಕ್ಬೋದು. ತಗೊಳ್ಳಿ, ಇದು ಟ್ರೈ ಮಾಡಿ. ಹ್ಮ್, ಈ ಆಂಗಲ್ ಅಲ್ಲಿ ಇಟ್ಕೊ ಹೊಡ್ರೆ. ಹಾ,
ಇದು ಮೊಟ್ಟೆನೇ ಅಲ್ಲ ಇದು.
ಮೊಟ್ಟೆ ಅಲ್ಲೇ, ಮೊಟ್ಟೆನೇ ಇದು. ಹಾ, ನೀವು ಟ್ರೈ. ಹಾ, ಸರಿ ಇಟ್ಕೊಡಿರಿ ಮತ್ತೆ ಹೆಂಗೆ?
ಆಗುದಿಲ್ಲ ಅಲ್ಲ?
ಹಾ, ಟ್ರೈ ಮಾಡಿ. ಕಲ್ಲಲ್ಲ ಇದು, ಮೊಟ್ಟೆನೆ
ನೀವು
ಮೊಟ್ಟೆನೆ. ಇರ್ಲಿ, thanks. ಇವ್ರು ಮೊಟ್ಟೆ ಹೊಡೋರು ಹೋಲು ಬೇಕಾ?
有人，
ಇಲ್ಲಿ ಜಾಸ್ತಿ ಜನ ಯಾವ ಬದಿ ಬರ್ತದೆ ಕಾಲೇಜಲ್ಲೆಲ್ಲ?
ಇವತ್ತು ಕಾಲೇಜ್ ಇವತ್ತು ಕಾಲೇಜ್.
ಇರ್ಲಿ,
ಏನ್ ಕೋಳಿ ತೆಗಿತಾ ಇದ್ದೀರಾ?
ಎಂತಲ್ಲ ಒಂದು ಯೂಟ್ಯೂಬ್ ಟಾಸ್ಕ್ ಉಂಟು, ಮಾಡ್ತಾರ? youtubechallnge ಉಂಟು. ಹಾ, ಅದೇ ತರ ಮಾಡಿದ್ರೆ ಆಯ್ತು, ಖಾಲಿ ಹೊಡೆದ್ರೆ ಆಯ್ತು, ನೂರು ರೂಪಾಯಿ ಕೊಡ್ತೇನೆ ಕ್ಯಾಶ್ ಪ್ರೈಸ್. ಬೇಡವಾ?
ನಾಳೆ ನಿಮಗೆ ನೂರು ರೂಪಾಯಿ ಕೊಡ್ತೀನಿ.
ಕೊಟ್ಬಿಡಿ. ಊರು.
ಮೊಟ್ಟೆ ಬರುತ್ತೆ.
ಹಾ, ಏನೋ ಕೋಳಿ ತೆಗ್ದು ತೋರ್ಸ್ಕೊಂಡು ಕೋಳಿ ಎಲ್ಲ ನನ್ನ ಹತ್ರ. ನಂಗೆ ಹಿಡ್ದಂಗ್ ಕೈದ ಈ ಮೊಟ್ಟೆ ಇದೆಯಲ್ಲ, ಇದೇ ಈ ತರ ಅನ್ಸ್ತದೆ. ಅಲ್ಲೊಬ್ಬ ಅಣ್ಣ ಪಾಪ ಶರ್ಟ್ ಎಲ್ಲ ಇದು ಅವನ್ ಕತಿ ಅಂತದೆ ತರ ಏಸಿ ಸ್ಮೆಲ್ ಎಲ್ಲ. ಗೈಸ್, ಅಲ್ಲೊಬ್ಬ ಅಣ್ಣ ಅವನೇ, ಅವ್ರ ಹತ್ರ ಹೇಳು, ಅವ್ರು ಮಾಡ್ತಾರೆ ನೋಡುವ. ಮರ ಹೊಡಂಗವನೆ ಅವ್ರು, ಬೇಡ ಬೇಡ ಹೊಡಂಗವನು.
ಊಟ ಮಾಡಬೇಕಿತ್ತು, ಆದ್ರೆ ಊಟಕ್ಕೆ ಎಂತ ಆಗದಂತ ಹೇಳಿದ್ರೆ ಊಟ ಮೀನು ಊಟ ಏನೋ ತೋರಿಸ್ದೆ, ಆದ್ರೆ ಇಲ್ಲೊಂದು ಐಟಮ್ ಅದು ಎಂತ ಅಂತ ಗೊತ್ತಾಗಲಿಲ್ಲ. ನಮ್ದು ನಮ್ಮೂರಾಗೆಲ್ಲ ಸುಳಿದು ಹಾಕ್ತಾರಲ್ಲ ಕೆಂಪು ನೀರು, ಅದು ಕಾಣಕತ್ತದ. ತಲೆಯೆಲ್ಲ ನೋವು ಗೈಸ್, ಎಂತ ಸಾವದೇನು. ಚಹಾ ಕುಡ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ಕೊ. ಚಹಾ ಕುಡಿದ್ಬಿಟ್ರೆ ತಲೆಯೆಲ್ಲ ಓಡ್ತದೆ, ಚಾಕಪಕ ಚಾಕಪಕ.
ಮತ್ತೀಗ ಸ್ಟಾರ್ಟ್ ಮಾಡುವ. ಎಲ್ಲಿ ಹೋಗುದಂತ ಗೊತ್ತಾಗ್ತಿಲ್ಲ. ಮಠ ಮಠ ಮಧ್ಯಾಹ್ನ ಸಾವಕ ಹೋಗುವ. ಇಲ್ಲೊಬ್ಬ ಅಣ್ಣ ಅವರೇ, ಅವ್ರ ಹತ್ರ ಕೇಳಿ ನೋಡುವ. ಅಣ್ಣ, ನನ್ನ ಹೆಸರು ಚರಣ್ ಅಂತ, ಅಂದ್ರೆ ನಾನು ಯೂಟ್ಯೂಬರ್, ನಾನು ಸ್ಮಾಲ್ ವಿಡಿಯೋ ಎಲ್ಲ ಮಾಡ್ತಾ ಇರ್ತೇನೆ. ಇವತ್ತೊಂದು ಚಾಲೆಂಜ್ ಅಂತಂದ್ರೆ, ಈ ಮೊಟ್ಟೆ ಒಂದ್ ವೇಳೆ ಹೊಡೆದ್ರೆ ನೂರು ರೂಪಾಯಿ ಕ್ಯಾಶ್ ಪ್ರೈಸ್ ಕೊಡ್ತೇನೆ. ಹಾ, ಯಾರ ಹತ್ರ? ಅವ್ರ ಹತ್ರ ಎಲ್ಲಿ? ಅಲ್ಲ,
ಇದೆ,
ಯಾರು?
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಣ್ಣನ ಹೇಳೋದ್ ಅರ್ಥ ಐತಿಲ್ಲ ನೀನು. ಎಲ್ಲೋ ಎಲ್ಲ ಬಿಲ್ಲ. ಅಣ್ಣ ನಂಗ್ ಮಂಗನ್ ಮಾಡ, ಅವು ಮಂಗನ್ನ ಗೊತ್ತಾಗ್ತಿಲ್ಲ. ಇಲ್ಲ. ಎಂತ ಏನದ? ಹಾ
ಅದು ಬ್ಯಾಟ್ರಿ ಲೈಟ್ ಚಾಲು ಹೊಡ್ಬಿಡ್ತು.
ಹಾ
ಚಾಲು ಹೊಡ್ಕೊಂಡು ಬ್ಯಾಟ್ರಿ ಡೌನ್ ಆಗ
ಅಣ್ಣನ್ ಗಾಡಿ ಹಾಳಾಗಿದೆ ಬ್ರೋ. ಹಂಗೆ ಒತ್ತದ ಬೋಟ್ ಹರಿದು ಬಂತು. ಸ್ಟಾರ್ಟ್ ಆಗುದಿಲ್ಲ.
ಫುಲ್ ಡೌನ್ ಆಗುತ್ತೆ.
ಹಾ, ಅಡೆ ಅಡೆ ಇಲ್ವಾ?
Thanks.
ಕಾರು ದೂಡಲು ಜನ ಬೇಕಾದರೆ ನನ್ನನ್ನು ಸಂಪರ್ಕಿಸಿ.
हाँ, एक चैलेंज है। हाँ, ये अंडा है ना, ऐसे पकड़कर तोड़ना, तोड़ा तो सौ रुपये देता, चैलेंज है।
हाँ, अभी नहीं,
ऐसे नहीं टूटेगा, हमको मालूम है।
थोड़ा ट्राई करो,
ऐसे टूटेगा नहीं, नहीं टूटेगा,
नहीं टूटेगा,
नहीं टूटेगा, try करो।
I know,
ऐसे खराब नहीं टूटेगा।
हाँ
नहीं टूटेगा, ये ट्रिक मालूम है।
ये क्या है ना, अभी मैं बता रहा हूँ,
हाँ,
मैं नहीं तोड़ पाएगा,
वो आपका सही है।
ये लेख, हाँ बोलो।
एक एक खड़ा है, ठीक है ना, इसको दाबेगा तो कभी नहीं टूट सकता है।
हाँ हम्म, टूट सकते हैं, हाँ टूटता है।
ये थोड़ा हल्का तिरछा होगा ना, चला जाएगा।
ट्रिक मालूम है, ये नहीं तोड़ सकता है।
ठीक है, अभी टाइम नहीं है।
Okay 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 Mister Charan Tripura sir, गांव कहाँ है तुम्हारा?
ये channel नहीं,
Uttar Pradesh,
Uttar Pradesh, U P.
Bengal.
Okay, thank you bye.
ये बंगाल का है। ओके।
Guys, ಅವ್ರಿಗೆ ಟ್ರಿಕ್ಸ್ ಎಲ್ಲ ಗೊತ್ತದೆ, ಹೊಡಿಲಿಲ್ಲ. ಬನ್ನಿ ತಮ್ಮ, ಹೊಡಿತೀಯಾ? ಬಾ. ಕನ್ನಡನಾ? ಒಂದು ಚಾಲೆಂಜ್ ಉಂಟು. ಈ ಮೊಟ್ಟೆನ
ಈ ಆಂಗಲ್ ಇಟ್ಕೊಂಡು ಹೊಡಿಬೇಕು. ಒಂದು ವೇಳೆ ಹೊಡೆದ್ರೆ ನೂರು ರೂಪಾಯಿ, ನೂರು ರೂಪಾಯಿ. ಅವ್ರು ಅವ್ರು ಹೊಡೆದ್ರೆ ಅವ್ರೇನು ಕೈ ಡ್ಯಾಮೇಜ್ ಆಗಿದೆ. ನೀವು ಹೊಡಿತೀಯಾ? ಟ್ರೈ ಮಾಡಿ. ಒಂದು ವೇಳೆ ನೂರು ರೂಪಾಯಿ ಕೊಡ್ತೀನಿ. ಹಾಂ, ಟ್ರೈ ಮಾಡಿ.
ಗೈಸ್ ತಮ್ಮ ಹೊಡಿತಾವನೆ. ಹಾ, ಆ ಥರ ಹಿಡ್ಕೊಂಡು ಹೊಡಿಬೇಕು. ಹಾ, ಏ ಸತ್ತಾನೆ, ಏ ಸತ್ತಾನೆ, ಸರಿ ಸರಿ ಸರಿ, ಏ ಸಪ್ಪಕ. ಹಾ
ಆತರ.
ಗೈಸ್, ನೀವು ನೋಡ್ತಿರ್ಬೋದು ಗೈಸ್, ನಮ್ ತಮ್ಮ ಹೊಡಿತಾವನೆ. ಈ ಪಕ್ಕ ಹೊಡಿತಾನವ. ನೋಡಿ, ಸರಿ ಬಿಡ, ಹೊಡಿ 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 ತಮ್ಮ. ನಾವ್ ಸೈಕಲ್ ಕಾಯ್ದ್ರು
ಅವ್ರಿಗೆ ಅನಿಸಿದೆ ನಾನು ಮೋಸ ಹೋಗ್ಬಿಟ್ಟೆ ಅಂತ.
ಗೈಸ್, ಹೊಡಿಲಿಲ್ಲ, ಆಗಿಲ್ಲ, ಆಗುದಿಲ್ಲ ಪಕ್ಕ. ಓಕೆ, ಹಾ, ಮಿಸ್ಟರ್ ಚರಣ್ ತ್ರಿಬಲ್ ಜೀರೋ ಸೆವೆನ್ ಅಂತ ಆಗ್ಲಿಲ್ಲ ಅಲ್ವಾ? ಇಲ್ಲ, ಟ್ರೈ ಮಾಡ್ದಲ್ಲ, thanks. ಹಾ ಗೈಸ್, ಈ ಯಾರು ತಮ್ಮನ್ ಕೀಗಾಲಿಲ್ಲ, ಈ ತಮ್ಮ ಊಟ ಮಾಡಲಿಲ್ಲ. Mister Charan triple zero seven. Bhushana, ನಾನು ನಿಂಗೆ ಟಾಸ್ಕ್ ಕೊಡ್ತೀನಿ, ನೀವು ಹೊಡಿತೀಯ? ನಿನ್ಗೆ ಆತದ್ಯಾ? ತಕ, ಈ ಆ್ಯಂಗಲ್ ಇಟ್ಟು ಹೊಡ್ರೆ ಸರಿ ಹೊಡಿ. ಹಾ ಹೊಡುಕಾಗ ನನ್ನ ಮಗನೇ, ನೂರು ರೂಪಾಯಿ ಸಿಗ್ತದೆ ಹೊಡ್ರೆ. ಹ್ಯಾಂಗ್ ಹೊಡುಕಾಗ ಮುಳ್ಳು ಹ್ಯಾಂಗ್ ಹೊಡಿ ಬಿಡು, ನಿನ್ನ ಕೈಯಾಗ ಯಾರು ಹೊಡೆದು ತೋರ್ಸು. ಗೈಸ್, ಸುಮಾರು ಜನ ಸಿಗ್ದವ್ರಲ್ಲಿ ಹಿಂಗೆ ಅಂತಾರೆ, ಹೊಡಕ್ ಆಗುದಿಲ್ಲ, ಹೊಡಕ್ ಆಗುದಿಲ್ಲ. ಹೊಡಕ್ ಆಗ್ತದೆ ಹೇಳ್ಬೇಕಂದ್ರೆ. ನಾ ಇಂತ ಸಾವಿರ ಹೊಡೆದ್ ಬಿಸಾಕ, ಆದ್ರೆ ಇವರೆಲ್ಲ ಟ್ರೈ ಮಾಡೋಕೆ ಹೆದರ್ತೀರ.
ನನ್ ಮೇಲೆ ಆಣೆ ಇಟ್ಟೇಳು.
ಇವ್ ಕಣ್ಣು ಹೊಡೆದ್ ಬಿಸಾಕದ ನೋಡ್ರಲ್ಲ, ಇದೇ ತರ ಆಗ್ತದೆ, ಟ್ರೈ ಮಾಡ್ಬೇಕು. ನೆಕ್ಸ್ಟ್ ನೋಡುವ. ನಂಗೆ ಚಾ ಕುಡ್ದಂದ್ರೆ ಸರಿಯಲ್ಲ ಅಲ್ಲಿ, ಇಲ್ಲಿ ಮತ್ತೊಂದು ಚಾ ಕುಡಿತೆ. ಎಂತಕ್ಕೆ ತಲೆನೂ ಓಡ್ತಿತ್ತು ಅಲ್ಲೆಲ್ಲ ನೋವು ಸಾವು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಅಲ್ಲ, ನಾನೆಂತ ನಾನೇ ತೋರ್ಸುವಾಗ ನನ್ನ ತಲೆ ಮೇಲೆ ಬಿತ್ತಿದ್ದು ಸಾಯ್ಲಿ.
ಏನಿದು ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ನಂಗೆ ಎಂತ ಬೇಕಿತ್ತು? ಆಯ್ತಾ, ಬ್ಯಾಗ್ ಇಂದ ಟಿಶ್ಯೂ ಪೇಪರ್ ಟಿಶ್ಯೂ ಪೇಪರ್ ತೆಗಿ, ಜಲ್ದಿ ಜಲ್ದಿ. ಸಾರಿ ಕಣ, ಗೊತ್ತಾಗ್ಲಿಲ್ಲ, ಅದೊಂದು ಇದಿತ್ತ.
ಇರ್ಲಿ,
ತೋರ್ಸ್ತ.
ವಾಸನೆ ಮಾತ್ರ ತಡ್ಕೊಳಕ್ ಆಗುದಿಲ್ಲ ಅದು.
ಹೌದು, ಹೊಂಟೆದಲ್ಲ ಗೈಸ್. ಈ ಅಂಗಡಿಯವ್ರ ಆಗಂಕ ಇದು ನನ್ ಬಿಟ್ರೆ ಬ್ಯಾನವಾಗಿ ನಾನು ಹೊಡ್ಕೊಂಡೆ. ಅಲ್ಲಿ ಯಾವ್ದು ಮಾತಾಡ್ಕೊಂತೇವ್ರ ಅದ್ರ ಬಗ್ಗೆ.
ಅದು ಹಿಂಗ ಹೊಡಿಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಅವ ಹೊಡಿದ ಪಚ್ಚೆ ಐತಿ.
ಗೈಸ್, ಯಾರ್ಕಿ ಆಗ್ಲಿಲ್ಲ ಅಂದ್ರೆ ನಮ್ಗೆ ಆಯ್ತು ಚೋಟಾ ಬಿ. ಗೈಸ್, ಅಲ್ಲೊಂದ್ ಮಳ್ಳೆ ಅಂತ ಐತೆ ಅಂತ ಹೇಳ್ರೆ, ಅಲ್ಲೊಂದ್ ಚಾ ಕುಡ್ಕೋದ್ನಲ್ಲ ಮಸಾಲೆ, ಅಲ್ಲಿ ಕಂಡ್ರೆ ಹೋಗ್ತಿದ್ದಂಗೆ ಅವ್ರು ಎಂತ ಮೊಟ್ಟಿ ಕೇಳಿದ್ರು. ನಾ ಮೊಟ್ಟಿ ತಗೋ ತೋರ್ಸಕ್ ಹೋದೆ, ಹಿಂಗ್ ಹೊಡಿಬೇಕಂತೀವಿ. ಅಲ್ಲಿ ಕಂಡ್ರೆ ಹೊಡೆದೇ. ನಿನ್ ಚಾಲೆಂಜ್ ಉಂಟು, ಈ ಮೊಟ್ಟೆನ ಹೊಡೆದ್ರೆ ನೂರು ರೂಪಾಯಿ ಕ್ಯಾಶ್ ಪ್ರೈಸ್ ಕೊಡ್ತೀನಿ. ಕನ್ನಡ ನೈ ಆತ ಏ ಅಂಡ.
ए ए एंगल में थोड़ा सौ सौ रुपये देता, ये challenge.
ಹಾ, ಟ್ರೈ ಕರೋ ಕರೋ ಕರೋ.
टूटेगा?
हाँ, फुटेगा, फुटे तो सौ रुपये देता. ए ऐसा नहीं, दो थोड़ा दे, ऐसा ऐसा पकड़, ऐसा.
टूटेगा?
हाँ, टूटेगा तो सौ रुपये देता.
नहीं टूटेगा।
नहीं टूटेगा?
नहीं।
नहीं. Okay, thank you. ಎಲ್ಲ ಹಿಂದಿ ಅವರೇ ಮಾರ, ಇಲ್ಲಿ ಒಬ್ಬನು ಕನ್ನಡ ಇಲ್ಲ ಸಾ. ಓಕೆ, ಮತ್ ನಾ ಕಂಡೆ ನನ್ ಸಾವಿರ ರೂಪಾಯಿ ತಕೋತ್ಲ ಕಂಡೆ. ಆ, ನಾನ್ ಹಿಂದಿ ಕಂಡು ಯಾರು ಹೆದರ್ಬೇಡಿ, ನಂಗೆ ಎಂತಕಂದ್ರೆ ಹಿಂದಿ ಸಮ ಮಾತಾಡೋದಿಲ್ಲ. ಸೌ ಸೌ ದೇತ ಪುಟೆಗ ಇದಿಟ್ಟೆ ಬಾಬು ನಂಗೆ ಹೆಂಗ ಅಡ್ಜಸ್ಟ್ ಮಾಡಿ ಮಾತಾಡ್ತಾ ಕಾಂಬ. ಹ್ಮ್ ನಂಗೊಂದು ಹೆದರಿಕೆ ಐತೆ, ಮತ್ತೆ ಇದು ಹಿಂದಿ ಮಾತಾಡ್ರೆ ಯಾರೇ ಬೇಕು. ನಾ ಇಟ್ಟು ವರ್ಷ ಹಿಂದಿ ಕಲ್ತಾನೆ, ಎಲ್ಲಿ ಹೋಯ್ತು ಕಾಂತ ಅವ್ನು ಹಿಂದಿ ಕಲ್ತಂದಲ್ಲ ಸಾವಕ. ಆ ಜಮಲಬ್ಬನ ಬೋಸ್ಕಿ ಮಗ ಅವ. ಸತ್ತ ಅವ್ನ ಜೊತೆಗ್ ಮಾತ್ರ ಅವನ ಹಿಂದಿ ಕಲ್ಸ್ಕೊಟ್ಟಿದ್ದ, ಬರೀ ಬ್ಯಾರ್ದೇ ಕಲ್ಸ್ಕೊಟ್ಟನೆ ಹಲ್ಕಟ್ ನನ್ ಮಗ ಸಾವಕ ಅವ. ನಾವ್ ಎಷ್ಟ್ ಚಂದ ಮಾಡಿ ಕನ್ನಡ ಕಲ್ಸ್ಕೊಟ್ಟನೆ. ಇರ್ಲಿ, ಟ್ರೈ ಮಾಡು. ಗೈಸ್, ಇವತ್ತಿಲ್ಲಿ ಕಾರವಾರದ ಕಡಲ್.
ನಂಗಲ್ಲಿ ರೋಡಾಗ ಒಂದ್ ಎರಡು ಸಿಕ್ತಿರು ಒಂದ್ ಸಿಗುದಿಲ್ಲ ಆಯ್ತು ಅಲ್ವಾ ನಮ್ನೆ ಇಲ್ಲಿ ಇಟ್ರಸಿ ಜನ ಅವ್ರ ಸಾವಕ್ಕೆ ನಂಗೆ ಕೇಪ್ಪ ನಮ್ನೆ ಹಚ್ಚೋದು ಎಲ್ಲ ನಾನು ಮಟ್ಟಿ ಹೊರ ದುಡ್ಡು ಆಯ್ತದೆ ಅಂತ. ಅಯ್ಯೋ ಯಾರು ಹೇಳುದಪ್ಪ ಗೈಸ್, ನಂಗೆ ಇಲ್ಲಿ ಎಲ್ಲರಿಗೆ ಕೇಳೋ ಬೇಜಾರಾಗ್ತದೆ. ಇಲ್ಲೊಬ್ಳು ಅವಳಲ್ಲ ಈ ಗಾಳಿ ಪಡೆದಾಗ ಅವಳಿಗೆ ಕೇಳಲ್ಲ.
ये ये अंडे है ना, ये एंगल में तोड़ना, तोड़ा तो सौ रुपये देता मैं। ये चैलेंज। हाँ तोड़ना।
ट्राई करना,
नहीं, हम हमको पता है वो चीज हम लोग कर रखे हैं।
टूटेगा नहीं, ट्राई करो।
जब तक हाथ क्रॉस नहीं करेंगे ना, जब तक ये टूटेगा।
हाँ
ये हमको पता है।
Motivate motivate.
Guys, ನಮ್ಗೆ ಈ ವಿಡಿಯೋ ಮಾಡೋದು ಸಿಕ್ಕಾಪಟ್ಟೆ ಖುಷಿ ಆಯ್ತು. ಸಿಕ್ದವ್ರು ಆಲ್ಮೋಸ್ಟ್ ಹಿಂದಿ ಮಾತಾಡೋರು ಸಿಕ್ಕರೆ. ನಾ ಹೋಗಿ ಹೋಗಿ ಕನ್ನಡ ಅಂಕ ಮಾತಾಡ್ಸೋಕತ್ತೆ, ಕನ್ನಡದವ್ರಲ್ಲ ಹಿಂದೆಗೆ. ನಂಗೆ ಒಂದ್ ಬದಿ ಹಿಂದಿ ಬಂದು ಸಾವುದಿಲ್ಲ ಮರೆ ಸಾವಕ್ಕೆ. ಆದ್ರೂ ಹೆಂಗೋ ಕೈಯ ಕುಯ್ಯ ಅಂತೆಲ್ಲ ಮಾತಾಡೋಣ ಹಿಂದೆಗೆ. ಆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಅದೇ ರೀತಿ ಈ ವಿಡಿಯೋನ like, comment and share, subscribe ಮಾಡಿ ಮರೆ.
Yeah.